ಎಲ್ಲರಿಗೂ ಸಂತೋಷನೇ, ಎಲ್ಲಾ ತರದ್ದು ನೋಡ್ತಾರೆ ಜನ.
ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಚಂದ್ರಕುಮಾರ್.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕನಕಪುರದ.
ಟೌನೇನಾ?
ಟೌನ್.
ಸರ್, ಏನ್ ಅನ್ಸ್ತದೆ ನಿಮ್ಗೆ ಕನಕಪುರದಲ್ಲಿ ಕೃಷಿ ಜಾತ್ರೆ ನಡೀತದೆ, ಅಂದ್ರೆ ಕೃಷಿ ಮೇಳ ನಡೀತದೆ?
ಕೃಷಿ ಮೇಳ ಅಂದ್ರೆ ಎಲ್ಲರಿಗೂ ಸಂತೋಷನೇ, ಎಲ್ಲಾ ತರದ್ದು ನೋಡ್ತಾರೆ ಜನ.
ಓಕೆ.
ಎಲ್ಲ ಇದು ಮಿಷಿನ್ಗಳು ಇರ್ಬೋದು, ಆಮೇಲೆ ಇದ್ರ ಕೃಷಿದು ಒಂದು ರೈತರದು ಅವೆಲ್ಲ.
ಯಂತ್ರೋಪಕರಣಗಳು ಎಲ್ಲ ಎಲ್ಲ ಇದ್ ಮಾಡಿದ್ದಾರೆ.
ಹಾ, ಅವೆಲ್ಲ ತಗೋ.
ಫಸ್ಟ್ ಟೈಮ್ ಮಾಡಿದ್ದಾರೆ ಈ ಒಂದು ಕೃಷಿ ಕಾಲೇಜಲ್ಲಿ, ಕರಿಯಪ್ಪ ಅವರ ಕಾಲೇಜಲ್ಲಿ.
ಇಲ್ಲ, ಇದು ಎರಡನೇ ಸರಿ.
ಎರಡನೇ ಸರಿನಾ?
ಹಾ.
ಅಂದ್ರೆ ದೊಡ್ಡ ಮಟ್ಟದಲ್ಲಿ ಈಗ ಫಸ್ಟ್ ಟೈಮ್ ಅಲ್ವಾ?
ಹಾ.
ಓಕೆ, ಈಗ ಎತ್ತುಗಳು ನಿಮ್ದೇನೆ ನೋಡಿದೆ, ಎತ್ತುಗಳು ಕೂಡ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಮೇಳದಲ್ಲಿ ಈ ಒಂದು ಕುರಿಗಳು ಸಹ ಅಟ್ರಾಕ್ಷನ್. ಸೊ ಯಾವ ತಳಿ ಕುರಿ ಸರ್ ಇದು?
ಇದು ಇದ್ರದ್ದು AMINGHAD.
ಟಗರು AMINGHAD. ಏನಲ್ಲಾಗಿದೆ ಇದಕ್ಕೆ?
ಇವು ಇನ್ನೂ ಎಲ್ಲ ಹಾಕಿಲ್ಲ ಮರಿಗಳು.
ಅಲ್ಲ, ಮರಿಗಳನ್ನ. ಸೊ ಈಗ ಅಪ್ರಾಕ್ಸಿಮೇಟ್ಲಿ ಏನ್ ವೆಯ್ಟ್ ಬರ್ಬೋದು ಇದು? ಎಷ್ಟು ತೂಕ ಬರ್ಬೋದು?
ಒಂದ್ 30 ಕೆಜಿ.
30 ಕೆಜಿ ಬರ್ಬೋದು.
30, 30, 35, 40 ಹತ್ರ ಬರ್ತದೆ.
35ರಿಂದ 40 ಬರುತ್ತೆ. ಸೊ ಇದೇನು ಮಾರಾಟಕ್ಕೆ ಇಲ್ಲ ನೀವು ಮನೆಯಲ್ಲಿ ಸಾಕೊಂಡಿದ್ದೀರಾ, ಯಾವ ತರ?
ನಾವು ವರ್ಷಕ್ಕೆ ಈಗ ನಾವು ಫಾರಂ ಮಾಡಿದೀವಿ.
ಹಾ.
ಒಂದು 50, 30 ಟಗರು, ಹೆಣ್ಣು ಕುರಿಗಳು ಪರ ಒಂದ್ 20.
ಓಕೆ. ಓಕೆ.
ಅವು ಮರಿ ಸಿಕ್ಸ್ಕೋತೀವಿ, ಇವನ್ನ ಮಾರಾಟ ಮಾಡ್ಬಿಡ್ತೀವಿ.
ಅಂದ್ರೆ ಈಗ ನಿಮ್ದು ಕುರಿ ಫಾರ್ಮ್ ಇದೆ ಬೇಸಿಕಲಿ.
ಹಾ, ಐತೆ.
ಸೊ ಅದ್ರ ಜೊತೆಗೆ ಮನೆಯಲ್ಲಿ ಎತ್ತುಗಳೆಲ್ಲ ಸಾಕಿದ್ದಾರೆ.
ಆಮೇಲೆ ಇದು ಎತ್ತು, ತಿರ್ಗಾ ಕೋಳಿ ಫಾರಮ್ಮು, ಹಸು ಫಾರಂ ಎಲ್ಲ ಐತೆ.
ಓಕೆ. ಈಗ ನೀವು ಸಂಪೂರ್ಣವಾಗಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದೀರಾ.
ಹೌದು.
ಓಕೆ ಸರ್, ಈಗ ಅಕಸ್ಮಾತ್ ಈಗ ನಾನೇನಾದ್ರೂ ಇದ್ರ ರೇಟ್ ಕೇಳಿದ್ರೆ ಎಷ್ಟು ಹೇಳ್ಬೋದು ನೀವು ಇದ್ರದ್ದು ರೇಟ್?
ಇದು 30,000.
30,000 ಆಗತ್ತೆ. AMINGHAD ಅಂತ ಹೇಳಿದ್ರಲ್ವಾ?
ಈಗ AMINGHAD.
Okay, ನಿಮ್ಮ ಒಂದು ಫಾರ್ಮ್ ಅಲ್ಲಿ ಯಾವ್ಯಾವ ರೀತಿ ತಳಿಗಳ ಕುರಿಗಳಿದೆ?
ಈ AMINGHADದವೇ ಎಲ್ಲ ತಳಿ.
AMINGHAD ಎಲ್ಲ.
ಹಾ, ಎಲ್ಲ ಪೂರ್ತಿ.
ಓಕೆ, ನಿಮ್ ಫಾರ್ಮ್ ಎಲ್ಲಿ ಬರುತ್ತೆ ಸರ್?
ಇಲ್ಲಿ ಕೋರ್ಟ್ ಹತ್ರ, ಹೊಸ ಕೋರ್ಟ್.
ಅಡ್ರೆಸ್ ಹೇಳಿ, ಅಡ್ರೆಸ್.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಓಕೆ, ಅಲ್ಲಿ
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರೀಸೆಂಟ್ ಆಗಿ ಆಗೈತೆ.
ಹಾ, Kanakapura town.
ಅಲ್ಲೇ Kanakapura town.
Okay, phone number ಹೇಳ್ತೀರಾ ತಮ್ಮದು?
9663594772.
Okay, thank you.